ಈಗ ನಿಮಗೆ ಎಷ್ಟೀಗ ನೀವೇನು ಕಾಂಟ್ರಾಕ್ಟರ್ ಇಲ್ಲಿದ್ದು?
ಹೌದು ಸರ್, ಹೌದು.
ಈಗ ನಿಮ್ಗೆ ಯಾವಾಗ ಆರ್ಡರ್ ಕಾಪಿ ಬಂದಿರೋದು ಈಗ?
ಸರ್, ನಾನು ಮೊನ್ನೆಯಿಂದ ಹೌದು ಸರ್.
ಮೊನ್ನೆ ಬಂದಿದೆ, ಸ್ಟಾರ್ಟ್ ಮಾಡಿದ್ರ? ಬಹುಶಃ ನಾವ್ ಹೇಳೋದು ಪರ್ಟಿಕ್ಯುಲರ್ ಆಗಿ ಇಷ್ಟು ಕಾನೂನು ಅಡಿಯಲ್ಲಿ ನಿಯಮಗಳಿದೆ, ನೀವು ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು. ಇದನ್ನ ಆದ್ಮೇಲೂ ನಾವು ಬಹುಶಃ ನೀವು ಏನಿದೆ ನೋಡ್ಕೊಳ್ಳಿ, ಇದಾದ್ಮೇಲೂ ನಾವು ಬಂದು ಒಂದ್ಸರಿ ಇನ್ಸ್ಪೆಕ್ಷನ್ ಮಾಡ್ತೀವಿ. ದಯವಿಟ್ಟು ಅದೇನು ಕ್ವಾಲಿಟಿ ವರ್ಕ್ ಏನಿದೆ, ಮುಂಚೆ ಯಾರು ಕೇಳ್ತೀರೋ ಗೊತ್ತಿಲ್ಲ ಸರ್. ಇವತ್ತು KRS ಪಕ್ಷ ಜನರ ಧ್ವನಿಯಾಗಿ ನಾವು ಬಂದು ನಿಂತ್ಕೋತೀವಿ. ಯಾಕಂದ್ರೆ ನಮ್ಮ ತೆರಿಗೆ ಇದು, ನಿಮಗೂ ಬರೋದೇನು ಸರ್ಕಾರ ಏನೋ ಅಪ್ಪನ ಮನೆಯಿಂದ ಏನು ತಂದ್ಕೊಡಲ್ಲ, ಜನರ ದುಡ್ಡಲ್ಲೇ ನಡೀತಿರೋಂಥ ಸರ್ಕಾರ ಇದು. ನೀವು ಇರೋದೇ ಒಂದು ಕಾಂಟ್ರಾಕ್ಟರ್ ಅಂತ ಏನು ತೊಗೊಂಡಿರುತ್ತೆ, ಗುತ್ತಿಗೆ ಯಾರೋ ತೊಗೊಂಡ್ರು ನೀವು ನಿಮ್ಮ ಮಕ್ಕಳು ಇನ್ನೂ ಓಡಿದ್ರು ಅಲ್ಲಿ ಆ ಕಾಲದವರೆಗೂ ಈ ರಸ್ತೆಗಳು ನೀಟಾಗಿರ್ಬೇಕು ನಮಗೆ ಅಂತ ಕೆಲಸ ಮಾಡಿ ಅಂತ ಹೇಳ್ತಾ ಇದೀವಿ. ಮತ್ತೆ ಬೇರೆ ಕಡೆ ಎಲ್ಲಿ ಸಿಕ್ತು ನಿಮ್ಗೆ? ನಾವು ಇದು ಸಿಗ್ತಾ?
ಸರ್, ಅದೇ ಅರ್ಸು ಚೇಂಜ್ ಮಾಡಕ್ಕೆ ಹೇಳಿದ್ದಾರೆ. ಆಮೇಲೆ ಕಟ್ಟೆ ಮಳವಳ್ಳಿ ರೋಡ್ ಮಾಡಿ ಅಂತ ಹೇಳಿದ್ದಾರೆ.
ಓಕೆ.
ಅದು ಇನ್ನೊಂದೊಂದು.
ಅಲ್ಲಿ ಕಟ್ಟೆ ಮಳವಳ್ಳಿ ಎಷ್ಟು ಕಿಲೋಮೀಟರ್ ತಗೊಂಡಿದ್ದೀರಾ ಟೆಂಡರು?
2.5 ಕಿಲೋಮೀಟರ್.
ಎರಡಾಗಿದೆ, ಇನ್ನೊಂದು ಅದು ಗೊತ್ತಿಲ್ಲ ಸರ್. ಎರಡು ಮಾತ್ರ ಮೇನ್, ಎರಡು ಮಾತ್ರ ಆಗಿದೆ, ಇನ್ನೊಂದು
ಸರ್.
ಎರಡು ಮೇಂಟೆನೆನ್ಸ್ ಬರೀ ಪ್ಯಾಕಿಂಗ್.
ಆಗ್ಲಿ, ಒಳ್ಳೇದಾಗ್ಲಿ ಸರ್, ನೀಟಾಗಿ ಮಾಡಿ.
ಕಂಟಿನ್ಯೂ ಆಗುತ್ತೆ ಇದು. ಕಂಟಿನ್ಯೂ ಮಾಡಿ, ಅದು ಕಂಟಿನ್ಯೂ ಮಾಡಿ.
ನೋಡಿ, ಇದು ವ್ಯವಸ್ಥೆ ಇಲ್ಲಿದೆ. ಏನೇನು ಇಲ್ಲಿ ಇಷ್ಟು ದಿನ ಬರ್ತಾ ಇದ್ದಿದ್ದು, ಇದು ನಮ್ಮ ವ್ಯವಸ್ಥೆ ಇದ್ದಿದ್ದು. ಏನು ಗುಂಡಿಗಳು, ಹಳ್ಳಗಳು, ಬಹುಶಃ ಮೂಲೆವರೆಗೂ ಅದು ಕೊನೆ ಮೂಲೆ ಕಾಣ್ತಿರೋಂಥದ್ದು ಬಿಳಿಕೆರೆ ಬಸ್ ನಿಲ್ದಾಣ. ಇಲ್ಲಿಂದ ಇನ್ನು ಒಳಗಡೆಯಿಂದ ಒಂದು 1.5 ಕಿಲೋಮೀಟರ್ ಏನು ಹೋಗ್ತಿತ್ತು ರಸ್ತೆ ಗುಂಡಿಗಳು, ಬಹುಶಃ ಇಲ್ಲಿ ಮೇಯ್ನ್ ಜಾಸ್ತಿ ಏರಿಯಾದಿಂದ ಇಲ್ಲಿ ನಿಂತಿದ್ವಿ. ಇಲ್ಲಿ ಶಾಲಾ ವಿದ್ಯಾರ್ಥಿಗಳು, ಪೋಷಕರುಗಳು ಬರ್ತಾರೆ, ಲಕ್ಷಾಂತರ ಜನ ಓಡಾಡ್ತಾರೆ ರಸ್ತೆ ಇದು. ಇದನ್ನ ಈ ಅವ್ಯವಸ್ಥೆನ ಕೇಳಕ್ಕೆ ಬಹುಶಃ KRS ಪಕ್ಷದವರೇ ಬಂದು ರೆಡಿ ಮಾಡಿಸ್ಬೇಕಾಗಿತ್ತು. ಇವತ್ತು ಯಾರು ನೀವು ಮತದಾರರುಗಳು ಇದ್ದೀರಲ್ಲ, ದಯವಿಟ್ಟು ನೋಡಬೇಕು. ನಿಮ್ಮ ಯಾವ ಪಕ್ಷದವರು ಆಗಲಿ, ಯಾವ ಕಾರ್ಯಕರ್ತರು. ನಮಸ್ಕಾರ. ಇವತ್ತೇನು ಬಿಳಿಕೆರೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಬಹುಶಃ ಸತತ ಹೋದ ತಿಂಗಳ ನಮ್ಮ ಹೋರಾಟದ ಪ್ರತಿಫಲ ಏನಿತ್ತು, ಬಹುಶಃ ಈ 1-1.5 ತಿಂಗಳಿಂದ ಇಲ್ಲ PDO ಇಲಾಖೆಗೆ ಕೊಟ್ಟಂತ ನಾವು ಅರ್ಜಿ ಮತ್ತೆ ಅವ್ರ ಮೇಲೆ ತಂದಂತ ಒತ್ತಡದಿಂದ ಬಹುಶಃ ಇವತ್ತೇನು ಸರ್ಕಾರಿ ಕಾಲೇಜ್ ಮುಂದೆ ಸುಮಾರು ವರ್ಷಗಳಿಂದ ಬಿದ್ದಂತ ಗುಂಡಿಗಳಿವು. ಇದಕ್ಕೆ ಬಹುಶಃ ಯಾವ ಪಕ್ಷಗಳು ಬಂದ್ರು ಅಥವಾ JDS, Congress, BJPನೋ ಬರದೇ ಇದ್ರು, ನಾವು ಏನು ಜನಸಾಮಾನ್ಯರ ಧ್ವನಿಯಾಗಿ ಇವತ್ತು ಇಂಥ ಕಾರ್ಯಕ್ರಮ ತಗೊಂಡು PW ಇಲಾಖೆ ಮೇಲೆ ಒತ್ತಡ ತಂದು ಇವತ್ತೇನು ಅಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಓಡಾಡೋ ರಸ್ತೆ ಇದು. ಬಹುಶಃ ಎಲ್ಲ ಸರ್ಕಾರಿ ವಾಹನಗಳು ಏನೇ ಬೇಕಂದ್ರೂ ಮಂಗಳೂರಿಗಾಗ್ಲಿ, ಇಲ್ಲ ಅಕಸ್ಮಾತ್ ಇದು ಕುಶಾಲನಗರ, ಮಡಿಕೇರಿ, ಹುಣಸೂರು ಭಾಗ, ಹಾಸನ್ ಭಾಗ ಎಲ್ಲೇ ಹೋದ್ರು ಬಹುಶಃ ಓಡಾಡೋಂಥ ರಸ್ತೆ ಇದು. ಬಹುಶಃ ಬಿಳಿಕೆರೆ ಬಸ್ ನಿಲ್ದಾಣದಿಂದ ಇವತ್ತೇನು ಲಕ್ಷಾಂತರ ಜನ ಓಡಾಡೋಂಥ ರಸ್ತೆ ಆಲ್ಮೋಸ್ಟ್ ಒಂದು 2 ಕಿಲೋಮೀಟರ್, 1.5 ಕಿಲೋಮೀಟ್ರು ಇವತ್ತೇನು ಹಾಳಾಗಿತ್ತು, ಅದನ್ನ ಇವತ್ತು PW.